ಸಾಗುವ ಪಯಣಕ್ಕೆ ಕೊನೆಯಾವುದೆಂದು ತಿಳಿಯುವುದಿಲ್ಲ.
ಟೀಮ್ ವರ್ಕ್, ಆ ಥರ ಒಂದು ಒಂದು ಒಳ್ಳೆ ಟೀಮು ಇವತ್ತು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ನನಗೆ I can feel proud.
Trailer ನೋಡ್ಬಿಟ್ಟು ಸಿನಿಮಾ ನೋಡಲೇಬೇಕು ಅನ್ನೋಂಥ ಒಂದು ಉತ್ಸಾಹ ಬಂದೇ ಬರುತ್ತೆ ಖಂಡಿತವಾಗ್ಲೂ. ಆ ಒಂದು ಭರವಸೆ ಕೊಟ್ಟಿದ್ದೀರಾ ಟ್ರೈಲರ್ ಮೂಲಕ ನೀವು.
ಮೇಯ್ನಾಗಿ ಹೇಳಬೇಕು ಅಂದರೆ ಈ ಸ ಮೂವಿಲಿ ಒಂದು ಅಪ್ಪು ಸರ್ ಹಾಡು ಹೇಳಿದ್ದಾರೆ, ಅದು ರಿಷಿ ಅವರು ಅದಕ್ಕೆ ಒಂದು ಗೆಸ್ಟ್ ಅಪಿರಿಯನ್ಸ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಮರುಹುಟ್ಟುವಿಕೆಗೆ ಜಾಗವಿದೆ, ಪಾಪಗಳಿಗಲ್ಲ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಯಾರಾದ್ರೂ ಯಾರಿಗಾದ್ರೂ ಹೇಳೇ ಹೇಳಿರ್ತಾರೆ ಈ ಮಾತನ್ನ. ಸೊ ನೀವು ಯಾರಿಗೆ ಹೇಳಿದ್ದೀರಾ?
ದರ್ಶನ್ ಸರ್ ಮೂವಿದು ಡೈಲಾಗ್ ಇದೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಸೊ ಅದು ಒಂದು ರೀತಿ ಆದರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂದರೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ, ಅಂದರೆ ಇನ್ಸ್ಟೆಂಟ್ ಕರ್ಮ.
ಏನಿದು ಡಿಸೋಜಾ ಸಖತ್ತಾಗಿದ್ದಾಳೆ.
tagaru saroja ಅಂತಾನೆ ಕರೀತಾರೆ. ಆ, ಬಹುಶಃ ನಿಮ್ಗದು ಪಾತ್ರ ತುಂಬಾ ಖುಷಿ ಕೊಡ್ತು ಅನ್ಸುತ್ತೆ. ಈಗಲೂ ಸಹ ಖುಷಿ ಇದೆಯಾ?
ನಾನು ಇವತ್ತು ಎಲ್ಲೇ ಹೋದ್ರು ಹೋದ್ರೂ saroja ಅಂತಾನೆ ಗುರ್ತಿಸ್ತಾರೆ. ಬಟ್ ಅದೇ ಹೇಳಿದ್ನಲ್ಲ, ಎಲ್ಲರಿಗೂ ಇದು ಒಂದು ಈಗ ನಾನು ಮಾಡಿರೋ ಸಿನಿಮಾ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎಲ್ಲರಿಗೂ ರೀಚ್ ಆದಾಗ ಖಂಡಿತ ಸರೋಜಾಗಿಂತ ಡಿಸೋಜಾ ಎಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅನ್ಸುತ್ತೆ.
ಡೈರೆಕ್ಟರ್
ಆ ನಾನು ತಿಂಡಿ ಮಾಡ್ತಾ ಇದ್ರೆ ಇಲ್ಲಿ ಅವನ ಸೀನ್ ತೆಗಿತವನೆ.
ಇಂದು ರಾಜ್ಯಾದ್ಯಂತ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸಿನಿಮಾ ರಿಲೀಸ್ ಆಗಿದೆ. ಸದ್ಯ ಆ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿರುವಂತದ್ದು. ಚಿತ್ರದ ನಟಿ ರುಷಿಕಾ ರಾಜ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಯಾಕಂದ್ರೆ ಥಿಯೇಟರ್ ವಿಸಿಟ್ ಮಾಡ್ಕೊಂಡ್ ಬಂದಿದ್ದಾರೆ. ಥಿಯೇಟರ್ ಅಲ್ಲಿ ಪ್ರೇಕ್ಷಕರ ರೆಸ್ಪಾನ್ಸ್ ಹೇಗಿದೆ, ಆ ರಿವ್ಯೂ ಕೂಡ ಕೇಳಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಹೇಗಿದೆ ರಿವ್ಯೂ ಅನ್ನೋಂಥದ್ದನ್ನ ಅವರೇ ಸ್ವತಃ ಹೇಳಿ ನಮಗೆ. ನಾನು ಆಗ್ಲೇ ಹೇಳ್ದೆ ನಿಮಗೆ, ಮೂರ್ ಮೂರ್ ಹೆಸರಿಗಾಗ್ಲೇ ಬಂದ್ಬಿಟ್ಟಿದೆ ನಿಮಗೆ. ಫೋರ್ತ್ ನೇಮ್ ಏನಾದ್ರೂ ಲೈನಲ್ಲಿ ಇದೆಯಾ, ಬರುತ್ತಾ?
ಈಗಷ್ಟೇ ನೀವು ಹೇಳಿದ್ರಲ್ಲ ಫೋರ್ತ್ ನೇಮ್ ಅಂತ, ಅದೇ ಡಿಸೋಜಾ.
ಓಕೆ, saroja ಆಯ್ತು, ಈಗ ಡಿಸೋಜಾ. ಅಲ್ಲಿ tagaru saroja, ಇಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನದಿಂದ ಡಿಸೋಜಾ ಆಗ್ಬಿಟ್ರಿ. ಎಷ್ಟು ಖುಷಿ ಇದೆ.
ಜೋ ಜೋಶ್ನಾ ಡಿಸೋಜಾ ಆಗಿದ್ದೀನಿ ಇದರಲ್ಲಿ. ತುಂಬ ಖುಷಿ ಇದೆ, ಸೋ ಎಕ್ಸೈಟೆಡ್ ಆ್ಯಕ್ಚುಲಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಏಕೆಂದರೆ ಒಂದು ಸಿನಿಮಾ ಮಾಡೋದಷ್ಟು ಈಸಿ ಅಲ್ಲ. ಆ ಸಿನಿಮಾ ಮಾಡಬೇಕು ಅಂದರೆ ಸಾಕಷ್ಟು ಪ್ರಿಪ್ರೇಷನ್ ಇರುತ್ತೆ, ಅದಕ್ಕೆ ಆದಂಥ ಒಂದು ಟೀಮ್ ಬೇಕಾಗುತ್ತೆ. ಆ ಟೀಮ್ಗೆ ಒಂದು ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಒಂದು ಆರ್ಟಿಸ್ಟ್ ಇರ್ಬೋದು, ಸಿಂಗರ್ಸ್ ಇರ್ಬೋದು, ಮೇಕಪ್ ಎಲ್ಲ ಪ್ರತಿಯೊಂದು ಒಂದು ಸಿನಿಮಾ ಅನ್ನೋದೇ ಒಂದು ಟೀಮ್ ವರ್ಕ್. ಆ ಥರ ಒಂದು ಒಂದು ಒಳ್ಳೆ ಟೀಮು ಇವತ್ತು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ನನಗೆ I can feel proud.
ಅದರಲ್ಲೂ ಈ ಸಿನಿಮಾ ಲೀಡ್ ರೋಲ್ ಇರಬಹುದು, ಜೊತೆಗೆ ಸಿನಿಮಾದ ಹಾಡುಗಳು, ಆ ಟ್ರೈಲರ್ ಗ್ಲಿಂಪ್ಸ್ ಇರಬಹುದು. ಆ ಸಿನಿಮಾ ನೋಡ್ತಿದ್ದವ್ರಿಗೆ ಟ್ರೈಲರ್ ನೋಡ್ಬಿಟ್ಟು ಸಿನಿಮಾ ನೋಡ್ಲೇಬೇಕು ಅನ್ನೋಂಥ ಒಂದು ಉತ್ಸಾಹ ಬಂದೇ ಬರುತ್ತೆ ಖಂಡಿತವಾಗ್ಲೂ. ಆ ಒಂದು ಭರವಸೆ ಕೊಟ್ಟಿದ್ದೀರಾ ಟ್ರೈಲರ್ ಮೂಲಕ ನೀವು.
I think ನೀವು ಕೂಡ ಟ್ರೈಲರ್ ನೋಡಿದ್ದೀರಾ ಅನಿಸುತ್ತೆ.
ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ನಂಬಿದ್ದೀನಿ ಟ್ರೈಲರ್ನ. ಸೊ ನನ್ನ ಮೂವಿಲಿ ಸಾಕಷ್ಟು ಒಂದು ಸ್ಪೆಷಾಲಿಟೀಸ್ ಇದೆ. ಸೊ ಮೇಯ್ನಾಗಿ ಹೇಳಬೇಕು ಅಂದರೆ ಈ ಸ ಮೂವಿಲಿ ಒಂದು ಅಪ್ಪು ಸರ್ ಹಾಡು ಹೇಳಿದ್ದಾರೆ. ಅದು ರಿಷಿ ಅವರು ಅದಕ್ಕೆ ಒಂದು ಗೆಸ್ಟ್ ಅಪಿರಿಯನ್ಸ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಮತ್ತು ನಿಮ್ಮ ನಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್ ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ಬಟ್ ಅಂದರೂ ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇದೆ. ನನ್ನ ಸಿನಿಮಾಗೆ ನಾನು ಹಿಂದಿನ ದಿನ ಕೇಳಿದ್ದಷ್ಟೇ. ಅವ್ರು ಆ್ಯಕ್ಚುಲಿ ಹೋಗೋಕ್ಕೂ ಒಂದು ಟೆನ್ ಡೇಸ್ ಬಿಫೋರ್ ಏನೋ ನಾನು ಕೇಳಿದ್ದು, ಫೋನ್ ಮಾಡಿ ಕೇಳಿದೆ, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ, ಅದರಲ್ಲಿ ದಯವಿಟ್ಟು ನನಗೆ ಹೆಲ್ಪ್ ಮಾಡಿಕೊಡಿ ಸರ್ ಸಾಂಗ್ ಹಾಡೋದಕ್ಕೆ ಅಂತಂದೆ. ಆಯ್ತಮ್ಮ ಓಕೆ ನಾನು ಮಾಡಿಕೊಡ್ತೀನಿ ಅಂತಂದರು. ಸೊ ಆಮೇಲಿಂದ ಅವ್ರ ಅವರು ಅವರು ದೊಡ್ಡ ಗುಣ ನೋಡಿ, ಅವ್ರು ಏನಂದರು ಅಂದರೆ ಸಿಂಗಿಂಗ್ ಹಾಡಾದ್ಮೇಲೂ ನನ್ನ ವಾಯ್ಸ್ ಚೆನ್ನಾಗಿದೆಯಾ, ಇದಕ್ಕೆ ಸೆಟ್ ಆಗುತ್ತಾ, ಸೆಟ್ ಆದರೆ ಮಾತ್ರ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಪಾಪ ಡೈರೆಕ್ಟರ್ ಕರೆದು ಸ್ಪೆಷಲಾಗಿ ಇಲ್ಲ ಇಲ್ಲ ಸರ್ ಖಂಡಿತ ನಿಮ್ಮ ಹತ್ರನೇ ನಾವು ಆಡಿಸ್ಬೇಕು ಅಂತಂದ್ಬಿಟ್ಟು ಈ ಸಾಂಗನ್ನ ಸರ್ ಹತ್ರ ಹಾಡಿಸಿದ್ದಾಯಿತು. ಹಾಗೆ ಇನ್ನೊಂದು ಲವ್ ಸಾಂಗ್ ಇದೆ, ಅದಕ್ಕೆ ಅಮೃತ ವರ್ಷಿಣಿ ಅಂತ ಸಿಂಗರು, ಅವರು ಅಷ್ಟೇ ತುಂಬ ಚೆನ್ನಾಗಿ ಹಾಡು ಹೇಳಿದ್ದಾರೆ. ಲೈಕ್ ರಾಜೇಶ್ ಕೃಷ್ಣನ್ ಸರ್ ಇರ್ಬೋದು, ವಾಣಿ ಹರಿಕೃಷ್ಣ ಅವ್ರು ಇರ್ಬೋದು, ಹಾಗೆ ಸಾಕಷ್ಟು ಸಿಂಗರ್ಸ್ ಎಲ್ಲನೂ ಹಾಡು ಹೇಳಿದ್ದಾರೆ. ಸೊ ಒಂಥರ we are so blessed ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಒಂದು ಹೊಸ ಪ್ರಯತ್ನಕ್ಕೆ ಇಷ್ಟೊಂದು ಜನದ್ದು ಒಂದು ಸಪೋರ್ಟ್ ಸಿಕ್ಕಿದಾಗ ಖಂಡಿತ ನಾವು ಅಂದ್ಕೊಂಡಿದ್ದು ನಾವು ಸಾಧಿಸ್ಬೋದು ಅನ್ನೋದು ಒಂದು ನಂಬಿಕೆ ಬರುತ್ತೆ.
ಸೊ ಟೈಟಲ್ ಒಂದ್ ರೀತಿ ಎಲ್ರಿಗೂ ಅರ್ಥ ಆಗುತ್ತೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಯಾರಾದ್ರೂ ಯಾರಿಗಾದ್ರೂ ಹೇಳೇ ಹೇಳಿರ್ತಾರೆ ಈ ಮಾತನ್ನ. ಸೊ ನೀವ್ ಯಾರಿಗೆ ಹೇಳಿದ್ದೀರಾ? ಜೊತೆಗೆ ನಿಮ್ ಜೀವನದಲ್ಲಿ ಆ ರೀತಿ ಆ, ಘಟನೆ ಬಂದಿದ್ಯಾ?
ಯಾ ಖಂಡಿತ. ಇದು ಆ್ಯಕ್ಚುಲಿ ದರ್ಶನ್ ಸರ್ ಮೂವಿದು ಡೈಲಾಗ್ ಇದೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಸೊ ಅದು ಒಂದು ರೀತಿ ಆದರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂದರೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ, ಅಂದರೆ ಇನ್ಸ್ಟೆಂಟ್ ಕರ್ಮ, ನಾವು ಮಾಡಿದ್ದು ಇಲ್ಲೇ ಅನ್ಭೋಗಿಸ್ಬೇಕು, ಯಾವುದು ಮೇಲಿಲ್ಲ. ಸೊ ಅನ್ನೋದನ್ನು ಮೂವಿಲಿ ತುಂಬ ಚೆನ್ನಾಗಿ ಆ ಎಳೆನ ತೊಗೊಂಡೋಗಿ ತೋರಿಸಿದ್ದಾರೆ ಡೈರೆಕ್ಟರು. ನನ್ನ ಲೈಫಲ್ಲೂ ಸಾಕಷ್ಟು ನಡೆದಿದೆ, ಸಾಕಷ್ಟು ನಡೆದಿದೆ. ಬಟ್
ಕೊಟ್ಟಿದ್ದೀರಾ ಯಾರಿಗಾದ್ರೂ? ವಾಪಸ್ ಯಾರಿಗಾದ್ರೂ ಕೊಟ್ಟಿದ್ದೀರಾ?
ಈ ಮೂವಿಯಿಂದ ಕೊಡೋಣ ಅಂದ್ಕೊಂಡಿದ್ದೀನಿ. ಈ ಮೂವಿ ನೋಡಿ ಬಂದಾದಮೇಲೆ ಲೈಕ್ ಫೀಲ್ ಆಗುತ್ತೆ ಅವ್ರಿಗೆ. ಸೊ ಡಿಸೋಜ ನಾನು ಹೇಳೋದಿಲ್ಲ, ಡಿಸೋಜ ಎಲ್ಲರಿಗೂ ಆನ್ಸರ್ ಕೊಡ್ತಾರೆ. ಪಬ್ಲಿಕಲ್ಲಿ ಯಾವ ಥರ ಜನಗಳ ಬಿಹೇವಿಯರ್ ಇದೆ, ಆಚೆ ಯಾವ ಥರ ಮೈಂಡ್ಸೆಟ್ ಇದೆ ಜನಗಳದ್ದು, ಒಳಗೊಂದು ಹೊರಗೊಂದು, ಒಂಥರ ಏನೇಳಿ ಡ್ರಾಮ್ಯಾಟಿಕ್ ಲೈಫ್ ಸ್ಟೈಲ್ ಇದೆ ಈಗೆಲ್ಲ ಆಚೆ ಕಡೆ. ಸೊ ಅದಕ್ಕೆ ಒಂದು ಇನ್ಸ್ಟೆಂಟ್ ಕರ್ಮ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸಿನಿಮಾಗಳನ್ನ ಲೈನ್ ಬೈ ಲೈನ್ ಮಾಡ್ತಾ ಇದ್ದೀರಾ, ಲೈನಪ್ಸ್ ಆಗ್ತಾ ಇದೆ, ಬ್ಯುಸಿ ಆಗ್ತಾ ಇದ್ದೀರಾ ಲೈಫಲ್ಲಿ. ಜೊತೆಗೆ ಒಂದು ಉತ್ಸಾಹ ಕೊಡುತ್ತೆ ನಿಮಗೆ ಈ ಒಂದು ಸಿನಿಮಾ ಇಂಡಸ್ಟ್ರಿನಲ್ಲಿ ಅಂದ್ರೆ ಯಾವುದದು?
ಖಂಡಿತ. ಆ್ಯಕ್ಚುಲಿ ನಾನು ಆ್ಯಕ್ಟ್ರೆಸ್ ಆಗಬೇಕು ಅಂತಲೇ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಆ್ಯಕ್ಚುಲಿ ಟಗರುವರೆಗೂ ನಾನು ಯಾರು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕಿಂತನೂ ಸುಮಾರಷ್ಟು ಮೂವಿ ಮಾಡಿದ್ದೆ. ಬಟ್ ಆದಮೇಲೆ ನನಗೆ ಅನ್ನೋದು ಒಂದು ಒಂದು ಸ್ಪೇಸ್ ಅನ್ನೋದು ಆಯಿತು. ಸೊ ಆ ಸ್ಪೇಸ್ ಆದಮೇಲೆ ಲೈಕ್ ಇವಾಗ ಒಂದು ರೀಸೆಂಟಾಗಿ ಈಗ ರೀಸೆಂಟಾಗಿ ಅಂತಂದರೆ ಒಂದು ಎರಡು ಮೂರು ಮೂವಿ ರಿಲೀಸ್ ಆಯಿತು, ಆಸ್ ಎ ಹೀರೋಯಿನ್ ಆಗಿ ರಿಲೀಸ್ ಆಯಿತು. ಇದಂತಂದರೆ ಒಂದು ನನಗೆ ತುಂಬ ಸ್ಪೆಷಲ್ ಮೂವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇದು ಫೀಮೇಲ್ ಓರಿಯೆಂಟೆಡ್ ಮೂವಿ ಪಕ್ಕಾ. ಒಂದು ಇವಾಗ ಎಷ್ಟೊಂದು ಲೈಕ್ ಹೀರೋಸ್ ಮೂವೀಸ್ ಬರ್ತಿದೆ, ಅದಕ್ಕೊಂದು ಆಪೋಸಿಟಾಗಿ ಒಂದು ಫಿಮೇಲ್ ಓರಿಯೆಂಟೆಡ್ ಮೂವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದೊಂಥರ ಒಂಥರ ಸ್ಪೆಷಲ್ ಥರ ನನಗೆ. ಲೈಕ್ ಹೆಂಗೆ ಲೈಕ್ ಒಂದು ಆರ್ಟಿಸ್ಟ್ ಆಗಬೇಕು ಅಂತ ಎಷ್ಟೋ ಕನ್ಸು ಕಂಡಿರ್ತಾರೆ. ಆ ಕನಸನ್ನು ನಾನು ಈ ಮೂವಿಲಿ ಒಂದು ಎಲ್ಲ ಥರ ಒಂದು ಲೈಕ್ ಒಂದು ಫೋರ್ ಫೈವ್ ಗೆಟಪ್ಸ್ ಇದೆ ನನಗೆ. ಲೈಕ್ ಒಂದು ಲವ್ ಗರ್ಲ್ ಆಗಿ ಇರ್ಬೋದು, ಒಂದು ದೇವರ ಪಾತ್ರದಲ್ಲಿರ್ಬೋದು, ಹಾಗೆ ಸಾಕಷ್ಟು ಇನ್ನು ಗೋಸ್ಟ್ ಆಗಿರ್ಬೋದು. ಸೊ ಹಾಗಾಗಿ ಒಂದು ಫೋರ್ ಫೈವ್ ಕ್ಯಾರೆಕ್ಟರ್ಸು ಇದರಲ್ಲಿ ಲುಕ್ಕಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ.
ಎಲ್ಲ ಅಪ್ಪ ಅಮ್ಮಂದ್ರಿಗೂ ಮಗಳು ಬೆಳಿಬೇಕು ಅನ್ನುವಂಥದ್ದು ಇರುತ್ತೆ. ಆದರೆ ಒಂದು ಲೊಕ್ ಅವರು ಇರುವಂತಹ ಒಂದು ಎನ್ವಿರಾನ್ಮೆಂಟ್ ಕೂಡ ಅಷ್ಟೇ ಚೆನ್ನಾಗಿರ್ಬೇಕು ಅನ್ನುವಂಥದ್ದು, ಜೊತೆಗೆ ಸೇಫ್ಟಿ ಮುಖ್ಯ ಆಗುತ್ತೆ. ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ತುಂಬ ಜನ ಅಪೋಸ್ ಮಾಡ್ತಾರೆ, ಬೇಡ ಹೆಣ್ಮಗು ಅಲ್ಲಿ ಹೋದರೆ ಹೇಗಾಗುತ್ತೋ ಏನೋ, ಅದು ಗಾಡ್ ಫಾದರ್ ಬ್ಯಾಕ್ಗ್ರೌಂಡ್ ಅನ್ನುವಂಥದ್ದಿದ್ರೆ ನೀನು ಈಸಿಯಾಗಿ ಸರ್ವೈವ್ ಆಗಿಬಿಡ್ತೀಯಾ ಅನ್ನುವಂಥದ್ದು ಹೀರೋಯಿನ್ಸ್ಗೆ ಎಸ್ಪೆಷಲಿ ಹೇಳೋದು. ನೀನು ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ನೀನು ಬೆಳೆಯೋಕ್ಕೆ ತುಂಬ ವರ್ಷ ಬೇಕಾಗುತ್ತೆ, ನಿಯತ್ತಿಂದ ಬೆಳಿಬೇಕಂದ್ರೆ ಅಂದು ತುಂಬ ಕಷ್ಟ ಅನ್ನುವಂಥದ್ದು. ಸೊ ನೀವು ಯಾವ ರೀತಿ ಫೇಸ್ ಮಾಡಿದ್ರೆ ಸ್ಟಾರ್ಟಿಂಗ್ ಇಂಡಸ್ಟ್ರಿಗೆ ಬಂದಾಗ?
ಖಂಡಿತ ಅದಕ್ಕೆ ನಾನು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. Because ನಾನು ಇಂಡಸ್ಟ್ರಿಗೆ ಬಂದು ಟೆನ್ ಟೆನ್ ಇಯರ್ಸ್ ಆಯಿತು. ಇಲ್ಲಿ ಇಂಡಸ್ಟ್ರೀಲಿ ಯಾರಿಗೆ ಯಾರನ್ನೂ ಬೆಳೆಸಲ್ಲ, ಖಂಡಿತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನೀನು ಬೆಳೆದ ಮೇಲೆ ನನಗೆ ನೀನು ಗೊತ್ತು, ನಿನಗೆ ನಾನು ಗೊತ್ತು ಅಂತ ಬರ್ತಾರೆ. ಅಲ್ಲಿವರೆಗೂ ನಮ್ಮ ಕಷ್ಟಪಟ್ಟು ನಾವು ಮೇಲೆ ಬರಲೇಬೇಕು. ಹಂಗಂತ ಯಾರ್ದು ತಪ್ಪಲ್ಲ, ಅದು ಅವ್ರು ಅವಾಗ ಬೆಳೆಸ್ತಾರೆ. ಬೆಳೆಸಿದ್ರೆ ಅದಕ್ಕೆ ನಮಗೆ ಅದು ವ್ಯಾಲ್ಯೂ ಏನಂತ ಗೊತ್ತಿರೋದಿಲ್ಲ. ನಾನು ಕಷ್ಟಪಟ್ಟು ನಾನೊಂದು ದಿನ ನಾನು ನಿಂತ್ಕೊಂಡಾಗ ಅದು ಮಜಾನೇ ಬೇರೆ ಇರುತ್ತೆ. ಯಾರ ಸಪೋರ್ಟು ಇಲ್ಲಪ್ಪ, ನನಗೆ ದೇವ್ರ ಸಪೋರ್ಟ್ ಇದ್ದಾರೆ, ನನ್ನ ಹಾರ್ಡ್ ವರ್ಕ್ ಇದೆ ಅಂತ I can feel proud. ಆಗ ಖಂಡಿತ ಅವಾಗ ಎಲ್ಲರೂ ಬರ್ತಾರೆ, ನನ್ನ ರಿಲೇಟಿವ್ಸ್ ಇರಲಿ, ಫ್ರೆಂಡ್ಸ್ ಇರಲಿ, ಯಾರೇ ಇರಲಿ, ಕೊಲೀಗ್ಸ್ ಇರಲಿ, ಏ ಇವರಪ್ಪ ನನಗೆ ಗೊತ್ತು ಎಲ್ಲ, ನನಗೆ ನನ್ನ ಫ್ರೆಂಡ್ಸು ನನ್ನ ಖಂಡಿತ ಇರಲಿ, ಅವ್ರ ಬ್ಲೆಸ್ಸಿಂಗ್ಸು ಬೇಕು. ಸೊ ಆ ಥರ ನಾನು ಕೂಡ ಸಾಕಷ್ಟು ಸ್ಟ್ರಗ್ಲಿಂಗ್ ಪಟ್ಟಿದ್ದೀನಿ. ಪಟ್ಟು ಇವತ್ತು ಈ ಸಿನಿಮಾಗೆ ಒಂದು ನಂದು ಒಂದು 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 ಕನಸಿತ್ತು, ನಾನೊಂದು ಫಿಮೇಲ್ ಓರಿಯೆಂಟೆಡ್ ಮೂವಿ ಮಾಡಬೇಕು ಅನ್ನೋದು. ಈ ಮೂವಿಯಿಂದ ನಾನು ಒಂದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಮೂವಿಯಿಂದ ಆ ಡ್ರೀಮ್ ಸಕ್ಸಸ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನು tagaru saroja ನಿಮಗೆ ಒಂದು ಫೇಮ್ ತತ್ ತಂದು ಕೊಟ್ಟಂತಹ ಒಂದು ಅದ್ಭುತ ಪಾತ್ರ ಸಹ. ಈಗಲೂ ಸಹ ಜನ tagaru saroja ಅಂತಾನೆ ಕರೀತಾರೆ. ಆ, ಬಹುಶಃ ನಿಮ್ಗದು ಪಾತ್ರ ತುಂಬಾ ಖುಷಿ ಕೊಡ್ತು ಅನ್ಸುತ್ತೆ. ಈಗಲೂ ಸಹ ಖುಷಿ ಇದೆಯಾ?
ಅಯ್ಯೋ ಖಂಡಿತ. ಆ್ಯಕ್ಚುಲಿ ಒಂದು ಗಾದೆನೇ ಇದೆಯಲ್ಲ, ನಮಗೆ ಲೈಫ್ ಕೊಟ್ಟವ್ರನ್ನ ಅನ್ನ ಕೊಟ್ಟವ್ರನ್ನ ಯಾವತ್ತೂ ಮರಿಬಾರ್ದು ಅಂತ. ಸೊ ಆ ಥರ ನನ್ನ ಲೈಫಲ್ಲಿ ಅದು ಒಂದು ತಿರುವು ಪಾಯಿಂಟ್, ಒಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಅದು. ನಾನು ಇವತ್ತು ಎಲ್ಲೇ ಹೋದ್ರು ಹೋದ್ರೂ saroja ಅಂತಲೇ ಗುರ್ತಿಸ್ತಾರೆ. ಬಟ್ ಅದೇ ಹೇಳಿದ್ನಲ್ಲ, ಎಲ್ಲರಿಗೂ ಇದು ಒಂದು ಈಗ ನಾನು ಮಾಡಿರೋ ಸಿನಿಮಾ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎಲ್ಲರಿಗೂ ರೀಚ್ ಆದಾಗ ಖಂಡಿತ ಸರೋಜಾಗಿಂತ ಡಿಸೋಜಾ ಎಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. ಅಲ್ಲಿಂದ ಆ ಕ್ಯಾರೆಕ್ಟ್ರಿಂದ ಈ ಕ್ಯಾರೆಕ್ಟರ್ ಎಲ್ಲರಿಗೂ ಇನ್ನೂ ಮೈಂಡಲ್ಲಿ ಹಂಗೆ ಕೂತ್ಕೊಳ್ಳುತ್ತೆ. ಸೊ ನಾನು ಅದಕ್ಕೇನೆ ಎಲ್ಲರನ್ನೂ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ.
ಸಿನಿಮಾ ಚಿಕ್ಕದು ದೊಡ್ಡದು ಅಂತಿಲ್ಲ, ನೀವೆಲ್ಲರೂ ಬಂದು ನೋಡಿದಾಗ ಆ ಸಿನಿಮಾ ದೊಡ್ಡದಾಗುತ್ತೆ. ಸೊ ನೀವು ಪ್ರೇಕ್ಷಕರೆಲ್ಲ ಬಂದು ನೋಡಬೇಕು ಸೊ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್ಪೆಷಲಿ ಕಲಾವಿದರಲ್ಲಿ ಈ ರೀತಿ ಒಂದು ಘಟನೆ ಆಗಿರುತ್ತೆ, ಯಾವುದೋ ಒಂದು ಪಾತ್ರ ನೀವು ಮಾಡಬೇಕಾಗಿರುತ್ತೆ, ಏನೋ ಒಂದು ಡೇಟ್ ಕ್ಲಾಶಿಂದನೋ ಅಥವಾ ನಿಮ್ದು ಬೇರೆ ಪ್ರಾಜೆಕ್ಟಿಂದನೋ ಮಾಡೋಕ್ಕಾಗಿರಲ್ಲ. ಆದ್ರೆ ಆ ಒಂದು ಪಾತ್ರ ಇರ್ಬೋದು, ಸಿನಿಮಾ ಇರ್ಬೋದು, ತುಂಬಾ ಪಾಪ್ ಆಗಿರುತ್ತೆ, ಹೈಲೈಟ್ ಆಗಿಬಿಟ್ಟಿರುತ್ತೆ. ಆವಾಗ ಛೇ ನಾನು ಮಾಡಬೇಕಿತ್ತು, ಈ ಪಾತ್ರನ ಮಿಸ್ ಆಯಿತು, ಈ ರೀತಿ ಆಫರ್ ಬಂದು ಕೈ ಮೀರಿದ್ದು ಉಂಟಾ?
ಸಾಕಷ್ಟು ಮೂವಿ ಬಂದಿದೆ, ಆ ಥರ ಆಗಿದೆ ಕೂಡ. ಬಟ್ ನಾನು ಅದನ್ನು ಹೇಳಕ್ಕೆ ಇಷ್ಟಪಡಲ್ಲ. ಬಟ್ ಅದು ಅಲ್ಲಿ ಅವ್ರಿಗೆ ಬರ್ದಿದೆ ನೋಡಿ, ನಾನು ಒಂದೇ ನಂಬೋದು, ಅದು ನನಗೆ ಬರ್ದಿದ್ರೆ ಅದನ್ನು ನಾನು ಮಾಡೇ ಮಾಡ್ತೀನಿ. ಅದು ನನಗೆ ಬರ್ದಿಲ್ವಾ ಅದು ನಂದಲ್ಲ ಅಷ್ಟೇನೆ. ಅದು ನಾನು ಮಾಡಬೇಕು ಅಂತಿದ್ರೆ ಅದು ಎಲ್ಲಿಂದಾದರೂ ಹುಡ್ಕೊಂಡು ಬಂದೇ ಬರುತ್ತೆ. ಈ ಸಿನಿಮಾಗೂ ಅಷ್ಟೇ, ನನ್ನ ಮುಂಚೆ ಬೇರೆ ಯಾರಿಗೋ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದರು, ಬಟ್ ಅದು ಇದು ನಾನು ಮಾಡಬೇಕು ಅನ್ನೋದು ನನ್ನ ಹಣೇಲಿ ಬರ್ದಿದೆ, ನಾನು ಅಷ್ಟೇ ಅದನ್ನಷ್ಟೇ ನಂಬ್ತೀನಿ.
ಇನ್ನು ಸಿನಿಮಾದ ಒಂದು ಹಾಡುಗಳು ಅದ್ಭುತವಾಗಿದೆ. ಆದ್ರೂ ಅಮೃತವರ್ಷಿಣಿ ಅವ್ರ ಕಂಠದಲ್ಲಿ ಮೂಡಿಬಂದಂತಹ ಲವ್ ಸಾಂಗ್ ಇರಬಹುದು, ಮತ್ತೊಂದಷ್ಟು ಝಲಕಗಳಿರಬಹುದು, ಸಿನಿಮಾದ ಒಂದು ವಿಜುವಲೈಸೇಷನ್ ಇರಬಹುದು, ಫ್ಯಾನ್ಸ್ದು ಎಲ್ಲ ಹೇಗಿತ್ತು ಈ ಸರ್ಪ್ರೈಸ್?
ಆ್ಯಕ್ಚುಲಿ ತುಂಬ ಒಂಥರ ನರ್ವಸ್ ಇತ್ತು ನನಗೆ. ಆ್ಯಕ್ಚುಲಿ ನಾನು ಸಿನಿಮಾ ನೋಡಿರಲಿಲ್ಲ. ನಾನು ಫಸ್ಟ್ ಟೈಮ್ ಈಗ ಭೂಮಿಕಾ ಥಿಯೇಟ್ರಿಗೆ ಹೋಗಿ ಜಸ್ಟ್ ನೋಡಿದ್ದು ಸಿನಿಮಾ. ನನಗೆ ಒಂಥರ ಶಾಕ್ ಆಯಿತು, ಅಯ್ಯೋ ನಾನು ಈ ಥರ ಮಾಡಿದ್ದೀನ ಅಂತ ಅನ್ನಿಸ್ತು. ಒಂಥರ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಲೈಕ್ ನನ್ನ ಕ್ಯಾರೆಕ್ಟರ್ ಅಂತಲ್ಲ, ನನ್ನ ಸಿನಿಮಾದಲ್ಲಿ ಸಾಕಷ್ಟು ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಕೋ ಆರ್ಟಿಸ್ಟ್ ಇರ್ಬೋದು, ಟಚಿಂಗ್ ಕೃಷ್ಣ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಧನು ಅಂತ ಒಂದು ಕ್ಯಾರೆಕ್ಟರ್ ಇದೆ, ಆ್ಯಂಡ್ ಸಿಂಗಲ್ ಅಂತ ಒಂದು ಕ್ಯಾರೆಕ್ಟರ್ ಇದೆ. ಸಾಕಷ್ಟು ಜನ, ತುಂಬ ಜನ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರದು ಅವ್ರವ್ರ ಪಾತ್ರಕ್ಕೆ ಅವ್ರವ್ರ ಕ್ಯಾರೆಕ್ಟರ್ಗೆ ನ್ಯಾಯ ಒದಗಿಸಿದ್ದಾರೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಮಾತ್ರ ಸಖತ್ ಮಜಾ ಮಾಡಿದೆ ನಾನಂತೂ. ನನ್ನ ಕ್ಯಾರೆಕ್ಟರ್ ಬಿಟ್ಟು ಆ ಕಾಮಿಡಿ ಮಾತ್ರ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ ಅಂದರೆ ಸಖತ್ ಒಂದು ಫೈವ್ ಫೈವ್ ಮಿನಿಟ್ಸ್ಗೂ ಎಲ್ಲರೂ ನಗ್ತಿದ್ದೀನಿ. ನಾನು ಆ್ಯಸ್ ಎ ಆರ್ಟಿಸ್ಟ್ ನಾನು ಆ್ಯಕ್ಟ್ ಮಾಡಿರೋದು ನಾನೇ ನಗ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಡೈರೆಕ್ಟರು ಆ ಸ್ಕ್ರಿಪ್ಟನ್ನ, ಜನನ ಕೂರಿಸಿದ್ದಾರೆ, ಚೆನ್ನಾಗಿ ಮೂಡ್ ಬಂದಿದೆ ಅದು.
ಸೊ ಈಗ ಫರ್ದರ್ ಯಾವ್ಯಾವ ಪ್ರಾಜೆಕ್ಟ್ಸ್ ಲೈನ್ ಅಪ್ ಇದೆ, ಯಾವ್ದಾವ್ದು ಒಪ್ಕೊಂಡಿದ್ದೀರಾ?
ಸದ್ಯದಲ್ಲಿ ಅದೇ ಇನ್ನೊಂದು ಫಿಮೇಲ್ ಓರಿಯೆಂಟೆಡೇ ಮಾಡ್ತಿದ್ದೀನಿ. ಆ್ಯಂಡ್ ತೆಲುಗು ಒಂದೆರಡು ಮೂವೀಸ್ ಮಾಡ್ತಿದ್ದೀನಿ. ಸೊ ಹಾಗೆ ನಡೀತಿದೆ.
ಯಾವ್ದು ತೆಲುಗುದು ಯಾವ್ದು ಹೇಳ್ಬೋದು?
ಅದು ರಿಲೀಸ್ ಆಗುತ್ತೆ ಅಫಿಷಿಯಲ್ ಆಗಿ, ಯಾವಾಗ ಹೇಳ್ತೀನಿ.
ಇನ್ನು ಶಿವಣ್ಣವ್ರ ಸರ್ ಜೊತೆ ಆಕ್ಟ್ ಮಾಡಿದ್ದೀರಾ ನೀವು. ಸೊ ಅವ್ರದ್ದು ಆರೋಗ್ಯ ಇತ್ತೀಚೆಗಷ್ಟೇ ಸುಧಾರಿಸಿದೆ, ಅಮೆರಿಕಕ್ಕೆ ಹೋಗಿ ಬಂದು ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನ ಮುಗಿಸಿ ಬಂದಿದ್ದಾರೆ. ಸೊ ಏನಾದರೂ ಮೆಸೇಜ್ ಮಾಡಿದ್ರಾ, ಕಾಲ್ ಮಾಡಿದ್ರಾ?
ಇಲ್ಲ, ಖಂಡಿತ. ಆ್ಯಕ್ಚುಲಿ ನಾನೇ ಪರ್ಸ್ನಲಾಗಿ ಹೋಗಿ ಮೀಟ್ ಮಾಡಬೇಕು. ಯಾಕೆಂದರೆ ಪಾಪ ಇವಾಗಷ್ಟೇ ಬಂದಿರೋದು, ಎಲ್ಲ ಬ್ಯುಸಿ ಇರ್ತಾರೆ, ಎಲ್ಲರೂ ಅಭಿಮಾನಿಗಳೆಲ್ಲ ಇದ್ದಾರಲ್ಲ. ಖಂಡಿತ ನಾನು ಇವಾಗ ರೀಸೆಂಟಾಗಿ ಹೋಗಿ ಮೀಟ್ ಮಾಡ್ತೀನಿ. ಯಾಕೆಂದರೆ ಅವರು ತುಂಬ ಒಳ್ಳೆ ಮನಸ್ಸಿರೋ ವ್ಯಕ್ತಿ, ಅವ್ರಿಗೇನೂ ಆಗಿಲ್ಲ, ಖಂಡಿತ ಅವರು ಕ್ಯೂರ್ ಆಗ್ತಾರೆ, ಚೆನ್ನಾಗಿದ್ದಾರೆ ಅಷ್ಟೇ.
ಇನ್ನು ಡಾಲಿ ಅವ್ರ ಮದುವೆ ಸಹ ಹತ್ರ ಬಂದೇ ಬಿಡ್ತು. ಹೋಗ್ತೀರಾ ಮದುವೆಗೆ? ಇನ್ವಿಟೇಷನ್ ಖಂಡಿತವಾಗ್ಲೂ ಬಂದೇ ಬಂದಿರುತ್ತೆ, ಬಟ್ ನಿಮ್ಮ ಬ್ಯುಸಿ ಶೆಡ್ಯೂಲು ಇರುತ್ತಲ್ವಾ?
ನೋಡಬೇಕು.
ನೋಡ್ತೀನಿ, I try.
Okay, ಇನ್ನು ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ನೀವು ಹೇಳೇ ಹೇಳಿದ್ದೀರಾ ಏನಂತ. ಆದರೂ ಒಂದು ಕಡೆ ಪ್ರೇಕ್ಷಕರು ಪೈರಸಿ ಅನ್ನೋವಂಥದ್ದು ಇರ್ಬೋದು, ಈ ಓ ಟಿ ಟಿಗೆ ಬರುತ್ತೆ ಬಿಡು ನಾವು ನೋಡ್ಕೋತೀವಿ ಸಿನಿಮಾನ, ಏನು ದುಡ್ಡು ಕೊಟ್ಟು ಯಾಕೆ ಹೋಗಬೇಕು ಅನ್ನೋ ಮನಸ್ಥಿತಿ ಇದ್ದೇ ಇರುತ್ತೆ. ದೊಡ್ಡ ದೊಡ್ಡ ಸಿನಿಮಾಗಳು ಬಂದರೆ ಅಲ್ಲು ಅರ್ಜುನ್ ಇರ್ಬೋದು, ಪರಭಾಷೆ ಸಿನಿಮಾಗಳು ಬಂದರೆ ನಾವು ಹೋಗಿ ನೋಡ್ತೀವಿ ಅನ್ನೋ ರೀತಿ ಮನಸ್ಥಿತಿ ಬಂದ್ಬಿಟ್ಟಿರುತ್ತೆ. ಕನ್ನಡ ಸಿನಿಮಾ ಅಲ್ವಾ, ಓ ಟಿ ಟಿಗೆ ಬಂದ್ಮೇಲೆ ನಾವು ನೋಡ್ಕೋತೀವಿ ಅನ್ನೋ ಅಂಥವ್ರಿಗೆ ಏನು ಹೇಳ್ತೀರಾ?
ಖಂಡಿತ ಇದು ಆ್ಯಕ್ಚುಲಿ ತುಂಬ ಒಳ್ಳೆ ಕ್ವಶನು. ಈಗ ಯಾರದೇ ಇರಲಿ, ಸ್ಟಾರ್ಡಮ್ ಮೂವಿ ಇರಲಿ, ಸ್ಮಾಲ್ ಚಿಕ್ಕ ಮೂವಿ ಇರಲಿ, ಯಾವುದೇ ಇರಲಿ, ಈ ಥರ ಪೈರಸಿ ಮಾಡಬಾರ್ದು. ಯಾಕೆಂದರೆ ಒಂದು ಪ್ರೊಡ್ಯೂಸರು ಒಂದು ಎಷ್ಟೋ ಕೋಟಿ, ಎಷ್ಟೋ ಪಾಪ ಅವರು ಕನಸಿಟ್ಟು ಒಂದು ಸಿನಿಮಾ ಮಾಡಿರ್ತಾರೆ. ನಾವು ಜಸ್ಟ್ ಈ ಥರ ಒಂದು ಪೈರಸಿ ಮಾಡೋ, ಇಲ್ಲಾಂದರೆ ಎಲ್ಲೋ ಓ ಟಿ ಟಿಗೆ ಬಂದಂಗೆ ನೋಡ್ತೀವಿ ಅನ್ನೋದು ಇದ್ದ ಇರೋದು, ಅದೊಂಥರ ತುಂಬ ಮನಸ್ಸಿಗೆ ನೋವು ಕೊಡುತ್ತೆ. ಯಾಕೆಂದರೆ ಒಂದು ಒಂದು ಆರ್ಟಿಸ್ಟ್ಗೆ ಒಂದು ಪಾತ್ರ ಮಾಡೋದಕ್ಕೆ ಎಷ್ಟು ವರ್ಷ ಬೇಕಾಗುತ್ತೆ ಅಲ್ವಾ? ಸೊ ನಾವು ಎಷ್ಟೋ ಕಷ್ಟಪಟ್ಟು ನೀವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾವು ಆ್ಯಕ್ಟ್ ಮಾಡೋದು. ನೀವೊಂದು ಎಂಟ್ ನಿಮಗೆ ನಾವು ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು ಪ್ರೇಕ್ಷಕರಿಗೆ ಅಂತ ನಾವು ಆರ್ಟಿಸ್ಟ್ ಆ್ಯಕ್ಟ್ ಮಾಡೋದು. ಸೊ ಆ ಥರ ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆಂದರೆ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆಗಿಲ್ವಾ, ಇಷ್ಟ ಆಗಿಲ್ಲ, ಇಷ್ಟ ಆಗಿದೆ ಖಂಡಿತ ಇಷ್ಟ ಆಗಿದೆ ಅಂತ ರಿವ್ಯೂ ಬರೀರಿ. ಇನ್ನೇನಾದ್ರು ತಪ್ಪಿದೆಯಾ ನಾವು ಸರಿ ತಿದ್ಕೊತೀವಿ ಅಷ್ಟೇನೆ.
ಇನ್ನು ಈ ಸಿನಿಮಾದಲ್ಲಿ ಡಿಸೋಜಾ ಯಾವ ರೀತಿ ಪಾತ್ರ ಇರುತ್ತೆ ಅನ್ನುವಂಥದ್ದು ನೋಡಿದೀವಿ, ಆದ್ರೆ ಡೈಲಾಗ್ ಹೇಗೆ ಬರುತ್ತೆ ಡಿಸೋಜಾ ಬಾಯಲ್ಲಿ ಅನ್ನುವಂಥದ್ದು ನಮ್ಮ ಆಡಿಯನ್ಸ್ಗೆ ಸ್ವಲ್ಪ ಝಲಕ್ ಕೊಡಿ.
I try my best. Okay. ಪ್ರೀತಿ ಮಾಡೋರ್ಗೆ ಅರ್ಹತೆ ಇರಬೇಕು, ಆದರೆ ಆ ಅರ್ಹತೆ ನಿನಗಿಲ್ಲ, ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆನೂ ಇರಬೇಕು.
ಓಕೆ, ಇದು ಮಾಸ್, ಇನ್ನು ಇದಕ್ಕೂ ಮಾಸ್ ಏನಾದರೂ ಇದೆಯಾ?
ಮಾಸ್ ಅಂತಂದರೆ ಇಲ್ಲಿವರೆಗೂ saroja ಹವಾ ಇತ್ತು, ಇನ್ಮೇಲೆ ಡಿಸೋಜ ಹವಾ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನದಿಂದ.
Okay, very all the best. ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ, ಮತ್ತೆ ಪೊಲೀಸ್ ಪಾತ್ರದಲ್ಲಿ ಅಲ್ಲಿ ಕಾನ್ಸ್ಟೇಬಲ್ ಆಗಿದ್ರಿ, ಅದಕ್ಕೂ ಮೇಲೆ ಪೊಲೀಸ್ ಕ್ಯಾರೆಕ್ಟರಲ್ಲೇ ಒಂದು I P S ಆಗಿ ಏನೋ ಸದ್ಯದಲ್ಲೇ ಖಂಡಿತ ಬರ್ತೀರಾ?
ಸದ್ಯದಲ್ಲೇ ಬರ್ತೀನಿ. ಹಾಂ, ಖಂಡಿತ ಖಂಡಿತ ಸದ್ಯದಲ್ಲೇ. ಅದು ಒಂದು, ಅದು ಇನ್ನೊಂದು ಡ್ರೀಮ್ ನನಗೆ ಆ್ಯಕ್ಚುಲಿ. ಒಂದು ಲೈಕ್ ಒಂದು I P S officer ಆಗಿ ಮಾಡಬೇಕು. ಸದ್ಯದಲ್ಲೇ ಬರುತ್ತೆ ಅದು ಕೂಡ ಇನ್ನೊಂದು ಸಿನಿಮಾ.
ಯಾಕಂದ್ರೆ ನಿಮ್ಮ ಒಂದು ಆ ಹೈಟ್ ಇರ್ಬೋದು, ಪರ್ಸ್ನಾಲಿಟಿ ಇರ್ಬೋದು, ಖಂಡಿತವಾಗ್ಲೂ ಆಲ್ಮೋಸ್ಟ್ ವುಮೆನ್ಸ್ಗೆ ಲೈಕ್ the crave, ಈ ಕ್ಯಾರೆಕ್ಟರ್ ನನಗೆ ಬೇಕು ಅಂತ ಕ್ರೇವ್ ಮಾಡ್ತಾ ಇರ್ತಾರೆ. ಎಲ್ಲೋ ಕೆಲವ್ರಿಗೆ ಮಾತ್ರ ಅಲ್ಪ ಸ್ವಲ್ಪ ಏನೋ ಅದೃಷ್ಟ ಮಾಡಿರ್ತಾರಲ್ಲ, ಅವ್ರಿಗೆ ಮಾತ್ರ ಈ ರೀತಿ ಕ್ಯಾರೆಕ್ಟರ್ಗಳು ಸಿಗ್ತವೆ. ಆಲ್ಮೋಸ್ಟ್ ರಾಗಿಣಿ ಅವ್ರು ಇರಬಹುದು, ಅಥವಾ ಈ ಹಿಂದೆ ಬಾಲಶ್ರೀ ಮ್ಯಾಮ್ ಇರಬಹುದು, ಅವರೆಲ್ಲ ಮಾಡಿದ್ರು. ಸೊ ನೀವು ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ರೆಫರೆನ್ಸ್ ಆಗಿ ಯಾರನ್ನ ತಗೊಂಡ್ರಿ, ಅಥವಾ ನಿಮ್ಮದೇ ಓನ್ ಮ್ಯಾನರಿಸಮ್ ಕ್ರಿಯೇಟ್ ಮಾಡಬೇಕು ಅಂತಿತ್ತ?
ನಂದೇ ನಾನು ಓನ್ ಮ್ಯಾನರಿಸಮ್ ಕ್ರಿಯೇಟ್ ಮಾಡಬೇಕು ಅನ್ನೋದಿತ್ತು. ಹಂಗಂತ Malashri ma'am, she done many movies. ಅವರು ಒಂಥರ ಒಂಥರ ರೋಲ್ ಮಾಡಲ್ ರೋಲ್ ಮಾಡಲೇನೆ. ಬಟ್ ಅಂದರೂ ಲೈಕ್ ನಂದನ್ನೇ ನಾನು ಒಂದೇನೋ ಒಂದು ಪ್ರೂವ್ ಮಾಡ್ಬೇಕು, ನಾನು ಏನೋ ಅನ್ನೋದು ತೋರಿಸ್ಬೇಕು ಅನ್ನೋದಿತ್ತು. ಸೊ ಆ ಥರ ಸಿಕ್ಕಿದಾಗ ಇದು ಈ ಥರ ಒಂದು ಇವಾಗ ಹೇಳಿದ್ನಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಒಂದು ಮೂವಿ ಇರ್ಬೋದು, ಇನ್ನೊಂದು ಎರಡು ಮೂವಿ ರಿಲೀಸ್ ಆಗ್ತದೆ. ಸೊ ಎಲ್ಲನೂ ಒಂದೊಂದು ಪ್ಲ್ಯಾಟ್ಫಾರ್ಮ್ ನನಗೆ ಒಂದು ಆ್ಯಸ್ ಎ ಆ್ಯಸ್ ಎ ಆರ್ಟಿಸ್ಟಾಗಿ ಒಂದು ಕ್ಯಾರೆಕ್ಟರ್ನ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಆಪರ್ಚುನಿಟಿನ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೊತೀನಿ.
Very all the best D'Souza ಅವರೇ. ನಿಮ್ಮ ಸಿನಿಮಾ ಇನ್ನೂ ಥಿಯೇಟ್ರಲ್ಲಿ ಹೀಗೆ ಓಡ್ತಾ ಇರಲಿ, ನಾವು ಹೋಗಿ ನೋಡ್ತೀವಿ.
ಖಂಡಿತ. ಗ್ಯಾರಂಟಿ ನ್ಯೂಸ್ ಇರ್ಬೋದು, ಕೀರ್ತಿ ಸರ್ ಇರ್ಬೋದು ಆ್ಯಂಡ್ ಲಕ್ಷ್ಮೀನಾರಾಯಣ್ ಸರ್, ಎಲ್ಲರ ಸಪೋರ್ಟಿಂದ ಇವತ್ತು ನನ್ನ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಇಡೀ ಕರ್ನಾಟಕ ಜನತೆ ಬ್ಲೆಸ್ಸಿಂಗ್ಸ್ ಮಾಡಿ, ಸಪೋರ್ಟ್ ಮಾಡಿ, ನಾವು ತುಂಬ ಚೆನ್ನಾಗಿರೋ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನೀವೆಲ್ಲರೂ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಸಿನಿಮಾ ಬಂದು ನೋಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. Thank you so much.
So ಇದಿಷ್ಟು ನಟಿ ರುಷಿಕಾ ರಾಜ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ Keerthi Patil, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.